ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ದುಡ್ಡನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಿದ್ರೆ ಭಾಗ್ಯ ದುಡ್ಡನ್ನು ಕದ್ದೋರು ಯಾರಪ್ಪ? ಇದು ಎಲ್ಲದರ ನಡುವೆ ಮತ್ತೆ ತಾಂಡವ್ ರೀ ಎಂಟ್ರಿ ಆಗ್ತದೆ. ಇದು ಎಲ್ಲದರ ಜೊತೆಗೆ ಭಾರಿ ಟ್ವಿಸ್ಟ್ ಕೂಡ ಸಿಗ್ತದೆ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಒಲೆಯಲ್ಲಿ ಅಡುಗೆ ಮಾಡಬೇಕಾಗದ. ನಿಜವಾಗ್ಲೂ ಅಡುಗೆ ಮನೆಯೆಲ್ಲಾನು ಕೂಡ ಕ್ಲೀನ್ ಮಾಡಿಸಿ ನಂತರ ನೀನು ಸೌದೆ ಒಲೆಯಲ್ಲೇ ಅಡುಗೆ ಮಾಡಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಇದು ಎಲ್ಲವೂ ಕೂಡ ಒಂದು ರೀತಿ ವಿಚಿತ್ರ ಅಂತ ಅನಿಸುತ್ತೆ ಪೂಜಾಗೆ. ಈ ರೀತಿ ಶಾಸ್ತ್ರ ಎಲ್ಲ ಇದೆಯಾ ಅಂತಾನೆ ಮತ್ತೆ ಮತ್ತೆ ಕೇಳ್ತಿದ್ದಾಳೆ. ಹೌದು ಪೂಜಾ, ಈ ರೀತಿ ಶಾಸ್ತ್ರ ಎಲ್ಲ ಇದೆ ಅಂತಾನೆ ಮೀನಾಕ್ಷಿ ಅವರು ಹೇಳ್ತಾರೆ. ಜೊತೆಗೆ ಈ ಕಡೆ ಸೌದೆ ಎಲ್ಲವನ್ನ ಕೂಡ ತರದೆ ಜಸ್ಟ್ ಒಲೆಯನ್ನ ಮಾತ್ರ ಸೆಟ್ ಮಾಡಿ ಕೊಡ್ಸಿರ್ತಾರೆ ಇಲ್ಲಿ ಮೀನಾಕ್ಷಿ ಅವರು. ಸೌದೆ ಎಲ್ಲಿ ಅಂತ ಪೂಜಾ ಕೇಳಿದಕ್ಕೆ, ಏನು ಪೂಜಾ ನಿನ್ಗೆ ಸಹಾಯ ಆಗಲಿ ಅಂತ ಕೆಲಸದವರಿಂದ ಒಲೆ ಏನೋ ಹದ ಮಾಡಿಸ್ದೆ ಅಂದರೆ ಈಗ ಸೌದೆನೂ ಕೂಡ ತಂದ್ಕೊಡೋಕ್ಕಾಗುತ್ತಾ? ನೀನೇ ಹೋಗಿ ಸೌದೆನ ಎತ್ಕೊಂಡು ಬಂದು ಒಲೆ ಹಚ್ಚಿ ಅಡುಗೆ ಮಾಡಬೇಕು. ಎಲ್ಲರೂ ಕೂಡ ಹೊಟ್ಟೆ ಹಸಿ ಅಂತಿದ್ದಾರೆ, ಅಣ್ಣಂಗೂ ಕೂಡ ಆದಷ್ಟು ಬೇಗ ತಿಂಡಿ ಕೊಡಬೇಕು, ಬೇಗ ಅಡುಗೆ ಮಾಡಿಬಿಟ್ಟು ತಿಂಡಿ ಮಾಡಿಬಿಡು ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಕೂಡ ಸೌದೆ ತರುವುದಕ್ಕೆ ಅಂತ ಹೋಗಿದ್ದಾಳೆ. ಈ ಕಡೆ ಮೀನಾಕ್ಷಿ ಅವರು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನಿನ್ನಿಂದ ಅಡುಗೆ ಮಾಡೋಕ್ಕಾಗುವುದಿಲ್ಲ, ನೀನು ನಿಜವಾಗ್ಲೂ ಈ ಮನೆಗೆ ಸರಿಯಾದ ಸೊಸೆ ಅಲ್ಲ ಅಂತ ಅಣ್ಣ ಅನ್ಕೋಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಮೀನಾಕ್ಷಿ ಅನ್ಕೊಂಡಿದ್ದಾರೆ. ಈ ಕಡೆ ಕನಿಕಾ ಬಂದಿದ್ದ, ನಿಜವಾಗ್ಲೂ ಅತ್ತೆ ಅವಳು ಅಡುಗೆ ಮಾಡ್ತಾಳ ಅಂದಾಗ ಖಂಡಿತ ಅವಳಿಂದ ಅಡುಗೆ ಮಾಡೋಕ್ಕಾಗೋದಿಲ್ಲ ಕನಿಕಾ, ಖಂಡಿತವಾಗ್ಲೂ ಅವಳು ಇದ್ರಲ್ಲಿ ಸೋತೆ ಸೋಲ್ತಾಳೆ ಅಂತ ಮೀನಾಕ್ಷಿ ಹೇಳ್ತಿದ್ದಾರೆ. ಅತ್ತ ಕಡೆ ಭಾಗ್ಯ ಕಾರು ಕೆಟ್ಟು ನಿಂತಿದೆ, because tyre puncture ಆಗಿದೆ, ಟೈರನ್ನು ರಿಪ್ಲೇಸ್ ಮಾಡಬೇಕು. ಬಟ್ ಅಲ್ಲಿ ಯಾವುದೇ ರೀತಿಯ ಮೆಕ್ಯಾನಿಕ್ ಶಾಪ್ ಸಿಗೋದಿಲ್ಲ. ಹಾಗಾಗಿ ಭಾಗ್ಯನೇ ಯೂಟ್ಯೂಬನ್ನು ನೋಡಿ ಹೇಗೆ ಟೈರನ್ನು ರೀಪ್ಲೇಸ್ ಮಾಡೋದು ಅನ್ನೋದನ್ನು ನೋಡಿ ತಿಳ್ಕೊಂಡಿದ್ದೆ. ಅವರೇ ಒಂದು ಹೆಣ್ಮಗಳಾಗಿ ಅದನ್ನು ಟೂಲನ್ನು ಬಳಸ್ಕೊಂಡು ಟೈರನ್ನು ಚೇಂಜ್ ಮಾಡ್ತಾರೆ. ಅಷ್ಟರಲ್ಲಿ ಆದೀಶ್ವರ್ ಕೂಡ ಅಲ್ಲೇ ಹೋಗ್ತಿರ್ತಾರೆ. ಭಾಗ್ಯ ಅಲ್ವಾ ಅಂತ ನೋಡಿ ಕಾರ್ ನಿಲ್ಲಿಸಿ ಭಾಗ್ಯ ಹತ್ರ ಬರ್ತಾರೆ. ಏನು ಮಾಡ್ತಿದ್ರ ನೀವು ಅಂದಾಗ, ಏನಿಲ್ಲ, ಟೈರ್ ಪಂಚರ್ ಆಗೋಯ್ತು, ಇಲ್ಲೇ ಎಲ್ಲೂ ಮೆಕ್ಯಾನಿಕ್ ಶಾಪ್ ಇಲ್ಲ ಅಂದರು, ಸ್ವಲ್ಪ ದೂರ ಹೋಗಬೇಕು ಅಂದರು, ಟೈಮ್ ಆಗುತ್ತೆ, ಕ್ಯಾಂಟೀನ್ಗೆ ಹೋಗಬೇಕಿತ್ತು, ಅದೇ ಕಾರಣಕ್ಕೆ ನಾನೇ ಚೇಂಜ್ ಮಾಡಿಕೊಂಡೆ ಅಂದಾಗ, ಏನು ಇದು ಗಂಡಸ್ರೇ ಚೇಂಜ್ ಮಾಡ್ಕೊಳ್ಳೋದು ಕಷ್ಟ ಅಂತದ್ರಲ್ಲಿ ಒಂದೇ ಹೆಣ್ಮಗಳು ನೀವು, ನೀವೇ ಚೇಂಜ್ ಮಾಡ್ಕೊಂಡಿದ್ರಲ್ಲ, ರಿಯಲಿ ಗ್ರೇಟ್ ರೀ ನೀವು ಅಂತ ಹೇಳ್ತಿದ್ದಾರೆ. ಯಾವುದು ಗೊತ್ತಿಲ್ಲ ಅನ್ನುವ ಹಾಗೆ ಇಲ್ಲ ಅಲ್ಲ, ನಿಮಗೆ ಎಲ್ಲ ಕೂಡ ಗೊತ್ತಿದೆ ಅಲ್ವಾ ಅಂತ ಆದೀಶ್ವರಿ ಹೇಳ್ತಿದ್ದಾರೆ. ಆ ರೀತಿ ಏನೂ ಇಲ್ಲ, ಎಲ್ಲನೂ ಕೂಡ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದೆ ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಏನಿದೆ ಅಂತ ಕೂಡ ತಿಳಿಸ್ತಾರೆ. ನಮ್ದನ್ನು ನಾವೇ ನೋಡ್ಕೋಬೇಕಾಗತ್ತಲ್ವ, ಬೇರೆಯವ್ರ ಡಿಪೆಂಡ್ ಆಗೋದು, ಸಹಾಯ ಬೇಕು ಅನ್ಸೋದು ಅನ್ನೋಕ್ಕಿಂತ ನಮ್ಮ ಕೆಲಸ ನಾವೇ ಅಚ್ಚುಕಟ್ಟಾಗಿ ಮಾಡ್ಕೋಬಹುದಲ್ವ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಸರಿ ಆಯಿತು, ಹೇಗೂ ಎಲ್ಲ ನೀವೇ ಮಾಡಿದ್ರ ಟೈರನ್ನು ನಾನು ಎತ್ತಿಟ್ಬಿಡ್ತೀನಿ ಬಿಡಿ ಅಂದಾಗ, ಅಯ್ಯೋ ಬೇಡ, ನಿಮಗೆ ಯಾಕೆ ತೊಂದರೆ, ನಾನೇ ಇಡ್ತೀನಿ, ಜೊತೆಗೆ ನೀವು ಸೂಟೆಲ್ಲ ಹಾಕ್ಕೊಂಡಿದ್ರ, ಆಫೀಸ್ಗೆ ಹೋಗ್ತಿದ್ರ ಅಂದಾಗ, ಹಾಗೇನಿಲ್ಲ ಇರ್ರಿ, ನಾನೇನು ಮಾಡಿದಿರಿ ಎಲ್ಲ ನೀವೇ ಮಾಡಿದಿರ ಅಂತ ಹೇಳಿ ಟೈರನ್ನು ಎತ್ತಿಡ್ತಾರೆ. ತದನಂತರ ತುಂಬ thanks ನಿಮಗೆ, ನನಗೆ ಹೆಲ್ಪ್ ಮಾಡಿದ್ದಕ್ಕೆ ಅಂದಾಗ, ಏನ್ರಿ ಎಲ್ಲ ನೀವೇ ಮಾಡಿಬಿಟ್ಟು ಜಸ್ಟ್ ಟೈರ್ ಇಟ್ಟಿದ್ದಕ್ಕೆ thanks ಹೇಳ್ತಿದ್ರ ಅಂತ ಹೇಳ್ತಿದ್ದಾರೆ. ಹಾಗೇನಿಲ್ಲ, ನೀವು ಕೂಡ ಹೆಲ್ಪ್ ಮಾಡಿದ್ರಲ್ವ ಅಂತ ಭಾಗ್ಯ ಹೇಳ್ತಾರೆ.
ಹೌದು, ಎಲ್ಲಿಗೆ ಹೋಗ್ತಿದ್ರಿ ಅಂದಾಗ ಕ್ಯಾಂಟೀನ್ಗೆ ಹೋಗ್ಬೇಕಿತ್ತು, ತಡ ಆಗ್ತಿತ್ತು ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ಮತ್ತೊಮ್ಮೆ ಭೇಟಿ ಆಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅದು ಇಶ್ವರ್ ನಂತರ ಭಾಗ್ಯ ಕೂಡ ಹೊರಡ್ತಿರ್ತಾರೆ. ಇತ್ತ ಕಡೆ ಪೂಜಾ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಅಕ್ಕಂಗೆ ಕಾಲ್ ಮಾಡ್ತಾಳೆ. ಅಕ್ಕ, ಇಲ್ಲಿ ನಾನು ಅಡುಗೆ ಮಾಡಬೇಕಾಗಿದೆ ಅಂತ, ನಿಜವಾಗ್ಲೂ ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟು ಹೋಗ್ತಿದೆ ಅಂದಾಗ ಏನು ಮಾತಾಡ್ತಿದ್ಯಾ ಪೂಜಾ ಅಂತ ಭಾಗ್ಯ ಕೇಳ್ತಾರೆ. ಹೌದು ಅಕ್ಕ, ಮೀನಾಕ್ಷಿ ಅತ್ತೆ ಬಂದಿದೆ, ಈ ಮದುವೆ ಆಗಿ ಹೊಸದಾಗಿ ಬಂದಿರತಕ್ಕಂಥ ಹೆಣ್ಮಗಳೇ ಇವತ್ತು ತಿಂಡಿ ಮಾಡಬೇಕು, ಅದು ನಮ್ಮ ಸಂಪ್ರದಾಯ ಅಂತ ಹೇಳಿದರು. ಅಡುಗೆ ಮನೆನ ಕೂಡ ಕ್ಲೀನ್ ಮಾಡಿಸಿದ್ರು. ನಾನು ಕೂಡ ಅಡುಗೆ ಮನೆನ ಅಚ್ಚುಕಟ್ಟಾಗೆ ಕ್ಲೀನ್ ಮಾಡ್ದೆ. ಬಟ್ ಆದ ನಂತರ ಅವರು ಇಲ್ಲ, ನೀನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವ ಹಾಗಿಲ್ಲ, ನೀನು ಸೌದೆ ಒಲೆಯಲ್ಲೇ ಅಡುಗೆ ಮಾಡಬೇಕು ಅಂತ ಹೇಳಿದ್ದಾರೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ ಸರಿ ಆಯಿತು, ನೀನೇನು ಯೋಚನೆ ಮಾಡಬೇಡ, ನಾನು ಬರ್ತೀನಿ ಅಂತ ಹೇಳಿ ಭಾಗ್ಯ ಕಾಲ್ ಕಟ್ ಮಾಡ್ತಾರೆ. ನಂತರ ಕ್ಯಾಂಟೀನ್ಗೆ ಹೋಗಬೇಕಾದವರು ಕುಸುಮಾ ಅತ್ತೆ ಮತ್ತು ಸುನಂದ್ ಅವರಿಗೆ ಕಾಲ್ ಮಾಡಿ ನೀವು ಹೋಗ್ಬಿಡಿ ಅಂತ ತಿಳಿಸಿ ತನ್ನ ತಂಗಿ ಮನೆಗೆ ಹೊರಟು ಬರ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ತಂಗಿ ಪೂಜಾ ಕೂಡ ಸೌದೆಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೆ. ಹೊಲೆ ಹತ್ಸೋಕೆ ನೋಡ್ತಿದ್ದಾಳೆ, ಬಟ್ ಹೊಲೆ ಹತ್ಕೋತಿಲ್ಲ, ಊದ್ತಿದ್ದಾಳೆ ಊದ್ತಿದ್ದಾಳೆ, ಜಸ್ಟ್ ಯಾವುದೇ ರೀತಿ ಒಂದು ಸಣ್ಣ ಇದು ಒಲೆ ಕೂಡ ಹತ್ತುತ್ತಿಲ್ಲ. ಇತ್ತ ಕಡೆ ಕನ್ನಿಕಾಗೆ ಮೀನಾಕ್ಷಿಯವರು ತಗೊಂಡು ಬಂದಿರೋದು ಹಸಿ ಸೌದೆ, ಮಳೆ ಬಂದಿತ್ತು ಅಂದಮೇಲೆ ಹೇಗೆ ಒಲೆ ಹತ್ತುತ್ತೆ, ಖಂಡಿತ ಇವಳು ಒಲೆ ಹತ್ಸೋದು ಇಲ್ಲ, ಅಡುಗೆನೂ ಕೂಡ ಮಾಡಲ್ಲ, ಖಂಡಿತ ಇವಳು ಸೋಲ್ತಾಳೆ ಇದರಲ್ಲಿ ಅಂತ ಮೀನಾಕ್ಷಿಯವರು ಹೇಳ್ತಿದ್ದಾರೆ. ಹಾಗಿದ್ರೆ ಅತ್ತೆ ನನಗೆ ಹೊಟ್ಟೆ ಹಸಿವಾಗ್ತದೆ, ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋತೀನಿ ಅಂದಾಗ ಖಂಡಿತ ಮಾಡ್ಕೋ ಕನ್ನಿಕಾ ಅಂತ ಹೇಳ್ತಾರೆ ಮೀನಾಕ್ಷಿ. ಇತ್ತ ಕಡೆ ಒಳಗಡೆ ಹೋಗ್ಬಿಡ್ತಾರೆ ಅವರಿಬ್ರು. ನಂತರ ಈ ಕಡೆ ಏನಪ್ಪ ಇದು ಹತ್ಕೋತಾನೆ ಇಲ್ವಲ್ಲ, ಏನು ಮಾಡಲಿ ನಾನು ಅಂತ ಪೂಜಾ ಕೋಪ ಮಾಡ್ಕೋತಿದ್ದಾಗೆ ಭಾಗ್ಯ ಅಲ್ಲಿಗೆ ಬರ್ತಾರೆ. ನಿನ್ನ ಸಹಾಯಕ್ಕೆ ದೇವ್ರು ಬರ್ತಾನೋ ಇಲ್ವೋ ಗೊತ್ತಿಲ್ಲ, ನಾನು ಬಂದಿದ್ದೇನೆ, ಸಹಾಯ ಮಾಡ್ಬೋದಾ ಪೂಜಾ ಅಂದಾಗ ಅಕ್ಕನ ನೋಡಿ ತುಂಬ ಖುಷಿ ಆಗತ್ತೆ. ಏನಿದು ಪೂಜಾ, ತೇವ ಆಗಿದೆ, ಈ ತೇವದ ಒಂದು ಸೌದೆಲಿ ಹಚ್ಚೋಕ್ಕಾಗತ್ತಾ ನೀನು ಅಂತ ಹೇಳ್ತಾರೆ. ನಂತರ ಭಾಗ್ಯ ಪೂಜಾ ಜೊತೆ ಮನೆ ಒಳಗಡೆ ಬರ್ತಾರೆ. ಈ ಕಡೆ ಭಾಗ್ಯ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕನಕ ಕೇಳ್ತಿದ್ರೆ, ಮೊದಲು ನೀನು ಕೇಳೋದ್ರಲ್ಲಿ ಅರ್ಥ ಆಯಿತು, ಈಗ ನನ್ನ ತಂಗಿ ಮನೆ ಬರೋದ್ರಲ್ಲಿ ಏನಿದೆ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಕೂಡ ಬಂದವ್ರನ್ನ ಆ ರೀತಿ ಕೇಳಬಾರ್ದು ಅಂತ ಹೇಳ್ತಾರೆ. ಹೌದು, ನೀವೇನೋ ಶಾಸ್ತ್ರ ಸಂಪ್ರದಾಯ ಅಂದ್ರಿ ಅಂತಲ್ಲ, ಅದಕ್ಕೋಸ್ಕರ ಬಂದೆ ಅಂತ ಭಾಗ್ಯ ಹೇಳಿದಾಗ, ಯಾಕೆ ಭಾಗ್ಯ ಈ ರೀತಿ ಶಾಸ್ತ್ರಗಳು ಮಾಡಬಾರ್ದ ಅಂದಾಗ, ಅದಲ್ಲ, ಈ ರೀತಿ ಶಾಸ್ತ್ರಗಳನ್ನ ಕೇಳಿರ್ಲಿಲ್ಲ ಅಂದಾಗ ನಮ್ಮಂಥ ಶ್ರೀಮಂತರ ಮನೇಲಿ ಇಂಥ ಶಾಸ್ತ್ರಗಳೆಲ್ಲ ಇರತ್ತೆ ಅಂತ ಹೇಳ್ತಾರೆ ಮೀನಾಕ್ಷಿ ಅವರು. ಸರಿ ಆಯಿತು, ನಾನು ಪೂಜಾಗೆ ಸಹಾಯ ಮಾಡ್ತೀನಿ, ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಅಂದಾಗ, ಇಲ್ಲ ಪೂಜಾನೇ ಮಾಡಬೇಕು ಇದನ್ನೆಲ್ಲ, ಯಾಕೆ ಪೂಜಾ ನಿನ್ನನ್ನು ಕರೆಸ್ಕೊಂಡ್ಲಾ ಅಂತ ಮೀನಾಕ್ಷಿ ಅವರು ಹೇಳಿದಾಗ, ಅಯ್ಯೋ ಇಲ್ಲ, ಅವಳು ಹೀಗಾಗಿದೆ ಅಂತ ಹೇಳಿದ್ಲು ಅಷ್ಟೇ ಅಂತ ಹೇಳ್ತಾರೆ ಭಾಗ್ಯ. ನಂತರ ಅಲ್ಲಿಗೆ ಕಾಮತ್ ಅವ್ರು ಬಂದಿದ್ದೆ, ಸಹಾಯ ಮಾಡಲಿ ಬಿಡು ಮೀನಾಕ್ಷಿ, ಪೂಜಾನೇ ಮಾಡ್ತಾಳಲ್ವ, ಅವ್ರ ಅಕ್ಕ ಸಹಾಯ ಮಾಡೋದ್ರಲ್ಲಿ ಏನಿದೆ, ಹೋಗಮ್ಮ ನೀನು ಸಹಾಯ ಮಾಡು ಅಂತ ಭಾಗ್ಯನ ಕಳಿಸ್ತಾರೆ ಪೂಜಾ ಜೊತೆ. ನಂತರ ಇಲ್ಲಿ ಒಣಗಿರೋ ಸೌದೆ ಎಲ್ಲಿ ಸಿಗುತ್ತೆ ಮಾವ ಅಂತ ಕೇಳ್ಕೋತಾರೆ ಭಾಗ್ಯ. ನಂತರ ಅಲ್ಲೇ ಹೋಗಿದ್ದೆ ಸ್ಟೋರ್ ರೂಮಲ್ಲಿ ಮಾಮೂಲಿ ಸೌದೆ ಸಿಗೋದಿಲ್ಲ, ಇಲ್ಲೇ ಇರೋ ಸೌದೆನ ಯೂಸ್ ಮಾಡ್ಕೋಬೇಕು ಪೂಜಾ ತಗೋ ಅಂತ ಹೇಳಿ ಆ ಸೌದೆಗಳನ್ನ ಎತ್ಕೊಂಡು ಬಂದಿದೆ. ಇಲ್ಲಿ ಪೂಜಾಗೆ ಹೇಗೆ ಅಡುಗೆ ಮಾಡಬೇಕು ಅಂತ ಎಲ್ಲವನ್ನ ಕೂಡ ಭಾಗ್ಯ ಹೇಳ್ಕೊಟ್ಟು ಮಾಡಿಸ್ತಾರೆ. ನಂತರ ಅಡುಗೆ ಎಲ್ಲ ಪ್ರಿಪೇರ್ ಆಗತ್ತೆ. ಸಖತ್ತಾಗಿ ಮಾಡಿರ್ತಾರೆ. ಎಷ್ಟು ಸಖತ್ತಾಗಿದೆ ಪೂಜಾ ಅಡುಗೆ ಮಾಡಿರೋದು ಅಂತ ಕಿಶನ್ನ ಕಾಮತ್ ಎಲ್ಲ ಕೂಡ ಹೇಳ್ತಿದ್ರೆ, ನನ್ನ ಅಕ್ಕನೇ ಹೇಳ್ಕೊಟ್ಟಿದ್ದು ಅಂದಾಗ ಇಲ್ಲಿ ಪೂಜಾನೇ ಎಲ್ಲ ಮಾಡಿದ್ದು, ನಾನು ಹೀಗ ಮಾಡಬೇಕು ಅಂತ ಹೇಳ್ಕೊಟ್ಟೆ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಕಾಮತ್ ಅವ್ರು ಕೂಡ ಹೌದು, ಕೈಗುಣ ಮುಖ್ಯ, ಮತ್ತು ತುಂಬ ಚೆನ್ನಾಗಿದೆ ನಿನ್ನ ಕೈಗುಣ ಅಂತ ಹೇಳ್ತಾರೆ. ನಂತರ ಈ ಕಡೆ ಕನ್ಯಕಾ ಮತ್ತು ಮೀನಾಕ್ಷಿ ಅವರು ಇಷ್ಟು ಚೆನ್ನಾಗಿ ಮಾಡಿದಾಳಲ್ಲ, ಮಾಡೋಕ್ಕೆ ಬರಲ್ಲ ಅಂದ್ಕೊಂಡಿದ್ವಿ, ಎಲ್ಲ ಕೂಡ ಫ್ಲಾಪ್ ಆಯಿತು ಈ ಭಾಗ್ಯ ಬಂದು ಅಂತ ಮೀನಾಕ್ಷಿ ಅನ್ಕೋತಾರೆ. ಅಷ್ಟರಲ್ಲಿ ಆದೀಶ್ವರ್ ಕೂಡ ಬಂದಿದೆ, ಟೇಸ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ಯಾ ಪೂಜಾ, ಅತ್ತೆ ಈ ರೀತಿ ಟಾಸ್ಕ್ ಕೊಟ್ಟಿದ್ರಿಂದ ನಿನ್ನ ಕೈ ರುಚಿ ಇಷ್ಟು ಚೆನ್ನಾಗಿದೆ ಅಂತ ಗೊತ್ತಾಯಿತು ಅಂತ ಅವರು ಕೂಡ ಹೊಗಳಿರ್ತಾರೆ. ನಂತರ ಭಾಗ್ಯ ಅಲ್ಲಿಂದ ಹೊರಟು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಪೂಜೆಗೆ ಕಾಲ್ ಮಾಡ್ತಾರೆ. ನನ್ಗೆ ಒಂದಷ್ಟು ದುಡ್ಡಿತ್ತು, ಅಲ್ಲಿ ಕಳೆದು ಹೋಗಿದೆ ಅಂತ ಹೇಳಿದಾಗ ಈ ಕಡೆ ಪೂಜಾ ಕೂಡ ಅಕ್ಕ ಬರಬೇಕಾದ್ರೆ ದುಡ್ಡು ತೊಗೊಂಡು ಬಂದಿದ್ಲಂತೆ, ಅವಳು ದುಡ್ಡು ಕಾಣಿಸ್ತಿಲ್ವಂತೆ ಅಂದಾಗ ನೀನೇನು ಮಾತಾಡ್ತಿದ್ಯಾ ಪೂಜಾ, ಹಾಗಿದ್ರೆ ನಾವು ಯಾರಾದರೂ ಕಳ್ತನ ಮಾಡಿದ್ದೀವಿ ಅಂತ ಹೇಳ್ತಿದ್ಯಾ ಅಂತ ಕನ್ನಿಕಾ ಮತ್ತು ಮೀನಾಕ್ಷಿ ಸಿಡಿದು ಹೇಳ್ತಿದ್ದಾರೆ. ಆತ ಕಡೆ ಭಾಗ್ಯ ಎಲ್ಲ ಕಡೆ ಹುಡುಕ್ತಾ ಇದ್ರು, ದುಡ್ಡು ಸಿಗ್ತಿಲ್ಲ. ಹಾಗಿದ್ರೆ ಭಾಗ್ಯ ದುಡ್ಡನ್ನ ಕದ್ದೋರು ಯಾರಿರ್ಬೋದು? ಇದನ್ನ ಕೂಡ ಕನಿಕಾ ಮೀನಾಕ್ಷಿನೇ ಪ್ಲಾನ್ ಮಾಡಿ ಬೇರೆ ರೀತಿಯಲ್ಲಿ ಪೋಟ್ರೆ ಮಾಡಬೇಕು ಅನ್ನೋ ಕಾರಣಕ್ಕೆ ತಮ್ಮ ಮೇಲೆ ಡೌಟ್ ಪಟ್ಟರು ಕಳ್ಳರು ಅನ್ನೋ ರೀತಿಯಲ್ಲಿ ಭಾಗ್ಯನ ಬಿಂಬಿಸ್ಬೇಕು ಅಂತ ಈ ರೀತಿ ಅವರೇ ಮಾಡಿರ್ಬೋದಾ, ಅಥವಾ ಕೆಲಸದವ್ರು ಏನಾದರೂ ಎತ್ತಿರ್ಬೋದಾ, ಅಥವಾ ಭಾಗ್ಯನ ಎಲ್ಲರೂ ಕಳ್ಕೊಂಡಿರ್ಬೋದಾ? ಇದೆಲ್ಲದರ ನಡುವೆ ಆದಿ ಮತ್ತು ತಾಂಡವ್ ಭೇಟಿ ಆಗ್ತದೆ. ತಾಂಡವೇ ಭಾಗ್ಯ ಗಂಡ ಅನ್ನೋದು ಆದಿಗೆ ಗೊತ್ತಾಗುತ್ತಾ? ಇಲ್ಲಿ ಆದಿಗೆ ಭಾಗ್ಯ ಮೇಲೆ ಪ್ರೀತಿ ಆಗಿದೆ ಅನ್ನೋ ವಿಷಯ ತಾಂಡವ್ಗೆ ಗೊತ್ತಾಗಿದೆ, ಅದು ತನ್ನ ಹೆಂಡತಿ ಅಂತ ಗೊತ್ತಾಗಿದೆ. ಉರ್ದು ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರೀಬೇಡಿ.